ಈಗ
ಸಿನಿಮಾಕ್ಕೆ ಬಜೆಟ್ ನಿಮಗೆ ಕೊಟ್ಟಿರೋದು ಸಾಕಾಗತ್ತಾ ಅಥವಾ ಜಾಸ್ತಿ ಇದೆಯಾ? CM review ಮೀಟಿಂಗಲ್ಲಿ ನೀವು ಅದನ್ನು
ಸರ್, ಬಜೆಟ್ ವಿಷಯ ಸರ್ಕಾರದ ವಿಷಯ.
ಸತ್ಯ
ಸರ್ಕಾರ ಈ ಫೆಸ್ಟಿವಲ್ ಚೆನ್ನಾಗಿ ನಡೆಸ್ಕೋಬೇಕಂತ ಏನ್ ಬೇಕು ಅದು ಸರ್ಕಾರ ಮಾಡ್ಲಿಕ್ಕೆ ತಯಾರಿದೆ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ.
ಅಲ್ಲ, ಎಷ್ಟಿದೆ ಬಜೆಟ್?
ಈ ಚಲನಚಿತ್ರೋತ್ಸವ ಬಹಳ ದೊಡ್ಡ ಉತ್ಸವ, ಅಂತಾರಾಷ್ಟ್ರೀಯ ಉತ್ಸವ, ಇದಕ್ಕೆ ಏನ್ ಬೇಕು ಅದು ಕೊಡೋಣ ಅಂತ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ತಕ್ಕಂತೆ ಈ ಫೆಸ್ಟಿವಲ್ ಅಂತಾರಾಷ್ಟ್ರೀಯ ದರ್ಜೆಯ ಫೆಸ್ಟಿವಲ್ ಆಗ್ಬೇಕಂತ ಏನ್ ಸಿದ್ಧತೆಗಳು ಆಗ್ಬೇಕು ಅದು ಆಗ್ತಾ ಇದ್ದಾವೆ.
ಎಷ್ಟು ಸರ್ ಬಜೆಟ್ ಈಗ ಅಲೋಕೇಶನ್ ಸಿಕ್ಕಿದೆ?
ಸರ್, ಏನು ಬೇಕು ಅದು ಮಾಡಿ ಕೊಡೋಣ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಧನ್ಯವಾದಗಳು.
ಎಷ್ಟು 9 ಕೋಟಿ ಏನೋ ಕೊಟ್ಟಿದ್ದಾರೆ ಅಂತ ಸುದ್ದಿ ಸರ್.
ಸರ್ವ ಜನಾಂಗದ ಶಾಂತಿಯ ತೋಟ.
9 ಕೋಟಿ ರೂಪಾಯಿ ಅಂತ ಅಂದಾಜು. ಹೋದ ವರ್ಷ 7 ಕೋಟಿ ರೂಪಾಯಿ ಕೊಟ್ಟಿದ್ರು ಸರ್ಕಾರದವರು. ಅದು ಲೆಕ್ಕಾಚಾರದ ನಿಮಗೆ ಚೆನ್ನಾಗಿ ಗೊತ್ತಿದೆ. ಟ್ರಾನ್ಸ್ಪರೆನ್ಸಿ ಇರಲ್ಲ ಸರ್, ಒಂದು ನಿಮಿಷ, ಟ್ರಾನ್ಸ್ಪರೆನ್ಸಿ ಇರಲ್ಲ. ನೀವು ವಿಧಾನ ಟ್ರಾನ್ಸ್ಪರೆನ್ಸಿ ಇರಲ್ಲ.
ಟ್ರಾನ್ಸ್ಪರೆನ್ಸಿ ಇರಲ್ಲ ಅಂದ್ರೆ?
ಇರಲ್ಲ. ಈಗ ಹೋದ ವರ್ಷ 7 ಕೋಟಿ ರೂಪಾಯಿ ಖರ್ಚಾಗಿದೆ.
ಹಾ.
7 ಕೋಟಿ ರೂಪಾಯಿ ಯಾವ್ಯಾವ್ದು ಖರ್ಚಾಗಿದೆ ಅಂತ ಒಂದು ಲೆಕ್ಕಾಚಾರ ಇಲ್ಲ, ಆಡಿಟ್ ರಿಪೋರ್ಟ್ ಇಲ್ಲ ಒಂದು.
ಹಾ.
ಎರಡನೇದು, ನೀವು ವಿಧಾನಸೌಧದ ಮುಂದೆ ಉದ್ಘಾಟನೆ ಮಾಡ್ತಾರೆ.
So single penny spent by the government is audited.
Sir, ಒಂದು ನಿಮಿಷ.
ಇಲ್ಲ, ಈ ಸೆಂಟೆನ್ಸ್ ಫಸ್ಟ್ ವಾಪಸ್ ತಗೊಳ್ಳಿ.
ಆಡಿಟ್
ಯಾಕಂದ್ರೆ ಆಡಿಟ್ ಆಗಲ್ಲ, ನಿಮ್ಗೆ ಖರ್ಚು ಮಾಡ್ತಾ ಇರ್ತಕ್ಕಂಥ ದುಡ್ಡಿಗೆ ಆಡಿಟ್ ಇಲ್ಲ, ಇದೆಲ್ಲ we are misleading the people. Audit ಇಲ್ಲ ಅಂತ ಇಲ್ಲ, ಆಡಿಟ್ ಇರುತ್ತೆ. This department is accountable and responsible. So audit ಇಲ್ಲ ಅಂತ ಏನ್ ಮಾತಾಡ್ತಾ ಇದ್ದೀರಾ, ತಮಗೆ ಇದು ಗೊತ್ತಿಲ್ಲ, ತಾವು ಸರಿಯಾಗಿ ಗೊತ್ತು, ಆಮೇಲೆ ಕ್ವಶನ್ ಕೇಳಿ.
ಸರಿ sir, ಈಗ ಒಂದು ಕೆಲಸ, ಒಂದು ನಿಮಿಷ sir.
Thank you, thank you. Next sir.
Sir, ಈಗ ಫಿಲ್ಮ್ ಸೆಲೆಕ್ಷನ್ ಕಮಿಟಿ ಮಾಡಿದ್ರಿ ಈಗ ಸರ್, ಇಲ್ಲ sir.
Sir, understood. Next I will come back to you,
Sir, film selection committee, ಒಂದು ನಿಮಿಷ,
ಬರೋಣ ಬರೋಣ ಬರೋಣ
I will come back to you sir.
ಒಂದು ನಿಮಿಷ ಸರ್.
ಸರ್, ಒಂದು ಕ್ವಶನ್ ಓಕೆ, ನೆಕ್ಸ್ಟ್ ಬರೋಣ ಬರೋಣ ಬರೋಣ, ನೆಕ್ಸ್ಟ್ ಬರೋಣ ಇರಿ ಸರ್.
Sir, ಇನ್ನೊಂದು ಜನ ಇದ್ದಾರೆ ಸರ್. ಸರ್, ಜಗಳ ಮಾಡಕ್ಕೆ ಇಷ್ಟನೇ ಇಲ್ಲ.
ಸರ್ next ಬರೋಣ ಇರಿ
You don't know the things you are alleging that audit ಮಾಡ್ಲಿಲ್ಲ ಅಂದ್ರೆ ಪ್ಲೀಸ್
ಸರ್, ಈಗ ಫಿಲ್ಮ್ ಸೆಲೆಕ್ಷನ್ ಕಮಿಟಿ ನೀವು ಮಾಡಿದಿರಿ, ಅದು ಟ್ರಾನ್ಸ್ಪರೆನ್ಸಿ ಇಲ್ಲ. ಎಲ್ಲಿ ಅನೌನ್ಸ್ ಮಾಡಿದಿರಿ ನೀವು?
ಸರ್, ಒಂದು ನಿಮಿಷ. This is the department question sir.
ನೀವು ಬುಕ್ಲೆಟ್ ಮಾಡ್ತೀರಿ ಯಾವಾಗ?
Sir sir, this is the department question sir, this is the department question.
ಉದ್ಘಾಟನಾ ದಿನ ನೀವು ಅನೌನ್ಸ್ ಮಾಡ್ತೀರಿ ಅಷ್ಟೇ.
ಕೇಳಿ. ಹಾಂ ಹಾಂ
ಸರ್, ಈಗ ನೀವು ಚಲನಚಿತ್ರಗಳ ಆಯ್ಕೆ ಸಮಿತಿ ಮಾಡಿದಿರಿ, ಅದು ಫೆಸ್ಟಿವಲ್ಗೆ. ಆ ಆಯ್ಕೆ ಸಮಿತಿಯ ಹೆಸರುಗಳನ್ನ ನೀವು ಅನೌನ್ಸ್ ಮಾಡಲ್ಲ.
ಹಾಂ
ಯಾವಾಗ ಮಾಡ್ತೀರಿ? ಉದ್ಘಾಟನೆ ದಿನ ಒಂದು ಬುಕ್ಲೆಟ್ ಕೊಡ್ತೀರಿ ಅಷ್ಟೇ.
ಹಾಂ
ನೀವು ಸಬ್ಸಿಡಿಗೆ ಅನೌನ್ಸ್ ಮಾಡ್ತೀರಾ ಅಥವಾ ಅವಾರ್ಡ್ಗೂ ಕಮಿಟಿ ಮಾಡ್ತೀರಾ, ಅನೌನ್ಸ್ ಮಾಡ್ತೀರಾ?
ಹಾಂ ಹ್ಞೂ
ಆ ಥರದ್ದು ಟ್ರಾನ್ಸ್ಪರೆನ್ಸಿ ಇರಬೇಕಾದ್ರೆ ಈ ಫಿಲಿಂ ಫೆಸ್ಟಿವಲ್ ಯಾಕೆ ಅನೌನ್ಸ್ ಮಾಡಲ್ಲ ನೀವು?
ಹ್ಞೂ
ಸರ್. ಎಲ್ಲಿ ನಾನು ಎಲ್ಲ sir?
There is a procedure sir.
ಹೌದು
He doesn't know the procedure. ಅದಕ್ಕೆ ನಾನು ಏನು ಮಾಡೋಕ್ಕಾಗುತ್ತೆ? He is saying that auditor ನಿಮ್ದು ದುಡ್ಡಿಗೆ ಆಡಿಟ್ ಇಲ್ಲ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? Every penny is audited. It's a fund spent by the government of Karnataka. So every penny is audited, every penny is accounted. ನಿಮಗೆ ಆಡಿಟ್ ಇಲ್ಲ, ನಿಮಗೆ ಟ್ರಾನ್ಸ್ಪರೆನ್ಸಿ ಇಲ್ಲ, ಈ ಆಪಾದನೆಗೆ ನನಗೆ ಉತ್ತರ ಇಲ್ಲ.
ಸರ್,
Next question. Thank you.
Sir, ಇವಾಗ ಸಬ್ಸಿಡಿ ಸುಮಾರು ವರ್ಷದಿಂದ ಪೆಂಡಿಂಗ್ ಇದೆ.
ಏನು ಸರ್ಕಾರ ಅಮೌಂಟ್ ರಿಲೀಸ್ ಮಾಡಿಲ್ವಾ ಏನು ಅಂತ?
ಇಲ್ಲ, ಸಬ್ಸಿಡಿ ಬಗ್ಗೆ ತಮಗೆ ಗೊತ್ತಿರಬೇಕು. ಸತತವಾಗಿ 400 ಪಿಕ್ಚರ್ಗಳು, ವರ್ಷಕ್ಕೆ 200 ಪಿಕ್ಚರ್ಗಳು, ಆ ತರ 5 ವರ್ಷದ ಪಿಕ್ಚರ್ಗಳು ನೋಡ್ಲಿಕ್ಕೆ ಸಮಿತಿ ರಚನೆ ಆಗಿದೆ. 2 ವರ್ಷದ ಕಂಪ್ಲೀಟ್ ಆಗಿದೆ. ಮೂರನೇ ವರ್ಷದ ಸಬ್ಸಿಡಿ ಮತ್ತೆ ಅವಾರ್ಡ್ಗಳ ಸಮಿತಿ ಈಗಲೂ ಕೂಡ ಕೆಳಗಡೆ ಪಿಕ್ಚರ್ ನೋಡ್ತಾ ಇದ್ದಾರೆ. ಸೊ ಅದು ಈ 4 ತಿಂಗಳ, ಮ್ಯಾಕ್ಸಿಮಮ್ 4 ತಿಂಗಳ, 4 ತಿಂಗಳಲ್ಲಿ 5 ವರ್ಷದ ಪೆಂಡಿಂಗ್ ಸಬ್ಸಿಡಿ, 5 ವರ್ಷದ ಪೆಂಡಿಂಗ್ ಅವಾರ್ಡ್ ನಾವು ಕ್ಲಿಯರ್ ಮಾಡಲಿಕ್ಕೆ ಏನ್ ಪ್ರಯತ್ನ ಮಾಡಬೇಕಾಗಿತ್ತು ಅದಕ್ಕೆ ಬದ್ಧ ಇದ್ದೀವಿ. ಸರ್ಕಾರ ಅದಕ್ಕೆ ನಮಗೆ ಆ ಏನೇನು ಬೇಕು ಅದೆಲ್ಲ ಮಾಡಿಕೊಟ್ಟಿದೆ, ದುಡ್ಡು ಸಹಿತ, ಅದಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಬಜೆಟ್ ಸಹಿತ. Thank you. Yes please
Opening and closing film.
sir.
ಇನ್ನೂ ತೀರ್ಮಾನ ಆಗಿಲ್ಲ ಅದು.
ಏನ್ ಬೇಕು? ಏನ್ ಬೇಕು? Opening and
opening
closing
ಅಂದ್ರೆ
ಈ ಚಲನಚಿತ್ರ ಉತ್ಸವದ ಉದ್ಘಾಟನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಹಾಗೂ ಕ್ಲೋಸಿಂಗ್ ಫಂಕ್ಷನ್ ಅಲ್ಲಿ
ಗವರ್ನರ್ ಮಾಡ್ತಾರೆ.
Opening and closing film.
Films ಅದು ತೀರ್ಮಾನ ಆಗಬೇಕು, ಮಾಡ್ತೀವಿ.
ನಾವು ಸೆಲೆಕ್ಟ್ ಮಾಡಿದ್ಮೇಲೆ.
ಸರ್, ಈಗ ವರ್ಕ್ಶಾಪ್ ಡೇಟು ಟೈಮ್ ಏನೂ ಅದು ಮೆನ್ಷನ್ ಮಾಡಿಲ್ಲ.
ಬರುತ್ತೆ ಟೈಮ್ ಟೇಬಲ್ ವಿಷಯ.
ಅದು ಹೇಳ್ತೀವಿ ಸರ್.
ಸೆಮಿನಾರ್ಸ್ ಎಲ್ಲ ಯಾಕಂದ್ರೆ.
ಇಲ್ಲ, ಎಂಟೈರ್ ಲಾಸ್ಟ್ ಟೈಮ್ ಕೂಡ ನಾನು 4 ದಿವಸ ಮುಂಚೆನೆ entire time table was published in website also. Publication ಕೊಡ್ತೀವಿ. ಜನರಿಗೆ ಅನುಕೂಲ ಆಗಬೇಕು, ಅಟೆಂಡ್ ಆಗಲಿಕ್ಕೆ, ಹುಡುಗರಿಗೆ, ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಪರ್ಟಿಕ್ಯುಲರ್ಲಿ ಅವರಿಗೆ ಏನು ಅನುಕೂಲ ಆಗಬೇಕು ಎಲ್ಲ ಅನುಕೂಲ ಮಾಡೋದು ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. In time it will reach.